ಲೋಕಸಭಾ ಚುನಾವಣೆ ಹತ್ರ ಬರ್ತಾ ಇದೆ, ಹತ್ರ ಇನ್ನೊಂದು 2 ದಿನ ಇದೆ. ಈ ಲೋಕಸಭಾ ಚುನಾವಣೆ ಬೆಂಗಳೂರು ದಕ್ಷಿಣದ ಸಂಸದ ತೇಜಸ್ವಿ ಸೂರ್ಯ ಈತನ ಗುಣಗಾನ ಮಾಡಲೇಬೇಕು. ಯಾಕಂತ ಹೇಳಿದ್ರೆ ಒಬ್ಬ ಆಕ್ಸಿಡೆಂಟಲ್ ಸಂಸದ ಅಂತ ಹೇಳಿದ್ರೆ ತಪ್ಪಾಗಲ್ಲ. ರಾಮನ ಹೆಸರನ್ನ ಹೇಳ್ಕೊಂಡು ಗಲ್ಲಿ ಗಲ್ಲಿಗಳಲ್ಲಿ ಕೋಮುವಾದವನ್ನು ಸೃಷ್ಟಿಸಿಕೊಂಡು ದ್ವೇಷದ ಭಾಷಣಗಳನ್ನು ಮಾಡಿಕೊಂಡು ಅಧಿಕಾರವನ್ನು ಕೈಗೆ ಎತ್ಕೊಂಡಂತಹ ವ್ಯಕ್ತಿ ತೇಜಸ್ವಿ ಸೂರ್ಯ. ಈ ತೇಜಸ್ವಿ ಸೂರ್ಯ ಪ್ರವಾಹ ಆದಂಥ ಸಂದರ್ಭದಲ್ಲಿ ದೋಸೆ ತಿನ್ನಕ್ಕೆ ಹೋಗಿದ್ರು, ಪರವಾಗಿಲ್ಲ. ಎಮರ್ಜೆನ್ಸಿ ಎಕ್ಸಿಟ್ನ ಓಪನ್ ಮಾಡೋಕೆ ಹೋಗಿ ನೂರಾರು ಜನಗಳ ಪ್ರಾಣದ ಜೊತೆ ಆಟ ಆಡಿದ್ರು, ಪರವಾಗಿಲ್ಲ. ಅದೇ ರೀತಿ ಮೊನ್ನೆ ಯಾವುದೋ ಒಂದು ಕ್ಷುಲ್ಲಕ ಕಾರಣಕ್ಕೆ ಗಲಾಟೆ ಆಯಿತು, ಅದನ್ನು ಕೋಮುವಾದಕ್ಕೆ ಸೃಷ್ಟಿಸುವಂತಹ ಕೆಲಸವನ್ನು ಮಾಡೋಕ್ಕೆ ಹೋದರು, ಪರವಾಗಿಲ್ಲ. ಆದರೆ ಇವತ್ತಿನ ನ್ಯೂಸ್ ಪೇಪರ್ ಹೆಡ್ಲೈನ್ಸಲ್ಲಿ ಒಂದು ವಿಚಾರ ಬರುತ್ತೆ, ಏನಂದರೆ ಕರ್ನಾಟಕಕ್ಕೆ ಕೇಂದ್ರ ಸರ್ಕಾರ ಬರ ಪರಿಹಾರವನ್ನು ಕೊಡಬೇಕು ಅಂತ ಹೇಳಿ ಸುಪ್ರೀಂ ಕೋರ್ಟ್ ಆದೇಶವನ್ನು ಕೊಡುತ್ತೆ. ಕೆಲವು ತಿಂಗಳುಗಳ ಹಿಂದೆ ಇದೇ ವಿಚಾರವಾಗಿ, ಅಂದರೆ ಕನ್ನಡಿಗರ ತೆರಿಗೆ ಹಣ ಹಂಚಿಕೆ ವಿಚಾರವಾಗಿ, ಬರ ಪರಿಹಾರ ಆಗಿರ್ಬೋದು, ನೆರೆ ಪರಿಹಾರ ಆಗಿರ್ಬೋದು, ಈ ವಿಚಾರವಾಗಿ ನಮಗೆ ಅನ್ಯಾಯ ಆಗ್ತಿದೆ ಅಂತ ಹೇಳಿ DK Suresh ಅವರು ದನಿಯನ್ನು ಎತ್ತುತ್ತಾರೆ. ಆದರೆ ಅವರನ್ನ ದೇಶದ್ರೋಹಿ ಅಂತ ಬಿಂಬಿಸೋಕೆ ಹೊರಟಿದ್ರು ಇದೇ ಬಿಜೆಪಿಗರು. ಅದರಲ್ಲಿ ಒಂದು ಕೈ ಮೇಲಂತೆ ಸಂಸತ್ತಿನಲ್ಲಿ ನಿಂತುಕೊಂಡು ಇದೇ ತೇಜಸ್ವಿ ಸೂರ್ಯ ಕನ್ನಡಿಗರ ವಿರುದ್ಧವಾಗಿ ಕೇಂದ್ರ ಸರ್ಕಾರದಿಂದ ಕರ್ನಾಟಕಕ್ಕೆ ಹಣ ಬಿಡುಗಡೆ ಆಗಿದೆ ಅಂತ ಹೇಳಿ ಸಲೀಸಾಗಿ ಸುಳ್ಳನ್ನು ಹೇಳಿದ್ರು. ಸಂಸ್ಕೃತ ಹೇಳುವಂಥ ಬಾಯಲ್ಲಿ ಇಷ್ಟು ಸಲೀಸಾಗಿ ಸುಳ್ಳನ್ನು ಹೇಳೋದ್ರ ಮುಖಾಂತರ ಅವರ ಸಮುದಾಯಕ್ಕೆ ಅವಮಾನ ಮಾಡೋದು ಅಲ್ಲದೆ ಇಡೀ ಕರ್ನಾಟಕದ ಜನತೆಗೆ ಅವಮಾನವನ್ನು ಮಾಡಿದ್ದಾನೆ ತೇಜಸ್ವಿ ಸೂರ್ಯ. ಇಂತಹ ಸಂಸದನ ಅವಶ್ಯಕತೆ ಬೆಂಗಳೂರು ದಕ್ಷಿಣದ ವಿದ್ಯಾವಂತ ಮತದಾರರಿಗೆ ಅವಶ್ಯಕತೆ ಇದೆಯಾ ಅನ್ನೋದನ್ನ ಯೋಚನೆ ಮಾಡಬೇಕು. ಹಾಗೆ ಅವರನ್ನು ಬಿಟ್ಟರೆ ಬೇರೆ ಯಾರು ಅಂತ ಯೋಚನೆ ಮಾಡಿದ್ರೆ ರಾಜಕೀಯದಲ್ಲಿ ಇದ್ರೂ ಇಲ್ಲದೆ ಇದ್ರು, ಅಧಿಕಾರದಲ್ಲಿ ಇದ್ರೂ ಇಲ್ಲದೆ ಇದ್ರೂ ಕೂಡ ಪರಿಸರದ ಪರವಾಗಿ, ಕನ್ನಡಿಗರ ಪರವಾಗಿ ಹೋರಾಟವನ್ನು ಮಾಡ್ಕೊಂಡು ಬಂದಂತಹ ಸೌಮ್ಯ ರೆಡ್ಡಿ ಅವರು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ. ಇವರು ಕೊರೋನಾ ಸಂದರ್ಭದಲ್ಲಿ ಪ್ರತಿಯೊಬ್ಬರಿಗೂ ಮಾಡಿರುವಂತಹ ಸಹಾಯ ಆಗಿರ್ಬೋದು, ಅಥವಾ ಈ ಮುಂಚೆ ಅವರು ಈಗಲೂ ಕೂಡ ಮಾಡ್ತಾ ಇದ್ದಾರೆ, ಕನ್ನಡಿಗರ ಪರವಾಗಿ, ಕನ್ನಡದ ಪರವಾಗಿ ಹೋರಾಟಗಳನ್ನು, ಪರಿಸರದ ಪರವಾಗಿ ಹೋರಾಟಗಳನ್ನ ಮಾಡ್ಕೊಂಡು ಬಂದಿದ್ದಾರೆ. ಜನಗಳಿಗೆ ಸುಲಭವಾಗಿ ಸಿಗುವಂತಹ ವ್ಯಕ್ತಿ ಅಥವಾ ಅಭ್ಯರ್ಥಿ ಯಾರಾದರೂ ಇದ್ದರೆ ಅದು ಸೌಮ್ಯ ರೆಡ್ಡಿಯವರು ಅಂತ ಹೇಳೋದಕ್ಕೆ ಖಂಡಿತವಾಗ್ಲೂ ಹೆಮ್ಮೆ ಇದೆ. ಆ್ಯಂಡ್ ಇವರು ಖಂಡಿತವಾಗ್ಲೂ ಬೆಂಗಳೂರು ದಕ್ಷಿಣ ಲೋಕಸಭಾ ಕ್ಷೇತ್ರಕ್ಕೆ ಒಬ್ಬ ವಿದ್ಯಾವಂತ ಅಭ್ಯರ್ಥಿ ಅಂತ ಹೇಳೋದಕ್ಕೆ ಕೂಡ ಹೆಮ್ಮೆ ಇದೆ. ದಯಮಾಡಿ ಇವತ್ತು ಬೆಂಗಳೂರು ದಕ್ಷಿಣ ಲೋಕಸಭಾ ಕ್ಷೇತ್ರದ ಮತದಾರರೇನಿದ್ದೀರಿ, ವಿದ್ಯಾವಂತ ಮತದಾರರೇನಿದ್ದೀರಿ, ನಿಮ್ಮ ಬುದ್ಧಿಯನ್ನು ಉಪಯೋಗಿಸ್ಕೊಂಡು ಎಂತಹ ಸಂಸದರ ಅವಶ್ಯಕತೆ ನಮಗಿದೆ ಅನ್ನೋದನ್ನ ಯೋಚನೆ ಮಾಡಿ ಮತವನ್ನು ಕೊಡಬೇಕು ಅಂತ ಹೇಳಿ ಕೇಳ್ಕೊಳ್ತೇನೆ.
ಇಂತಹ ಹಲವು ಸುದ್ದಿ ಮಾಹಿತಿ ವಿಶ್ಲೇಷಣೆಗಾಗಿ Sanmarga news ಸಬ್ಸ್ಕ್ರೈಬ್ ಮಾಡಿ. ನಿರಂತರ ನೋಟಿಫಿಕೇಶನ್ ಪಡೆಯಲು ಬೆಲ್ ಐಕಾನ್ ಒತ್ತಲು ಮರೆಯದಿರಿ.